ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದ ಕೃಷ್ಣಾ ನದಿಯ ನಡುಗಡ್ಡೆಯಲ್ಲಿ ವ್ಯಕ್ತಿಯೋರ್ವನ ಮೇಲೆ ಮೊಸಳೆ ದಾಳಿ ಮಾಡಿರುವ ಘಟನೆ ಜರುಗಿದೆ. ದಾಳಿಗೆ ಒಳಗಾದ ವ್ಯಕ್ತಿಯನ್ನ ಲಕ್ಷ್ಮಣ ದುರ್ಗಪ್ಪ ಮಾಂಗ ಎಂದು ಗುರುತಿಸಲಾಗಿದೆ. ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಬಂದ ಹಿನ್ನೆಲೆಯಲ್ಲಿ ಲಕ್ಷ್ಮಣ್ ಎನ್ನುವವರು ಎಂದಿನಂತೆ ಬಹಿರ್ದೆಸೆಗೆ ಹೋಗುವಾಗ ಏಕಾಏಕಿ ಮೊಸಳೆ ದಾಳಿ ಮಾಡಿದೆ. ಕಾಲಿಗೆ ಗಂಭೀರ ಗಾಯವಾಗಿದ್ದು ಅಪಾರ ಪ್ರಮಾಣದಲ್ಲಿ ರಕ್ತಸ್ರಾವವಾಗಿದೆ. ಕೂಡಲೇ ಸ್ಥಳೀಯ ಗ್ರಾಮಸ್ಥರು ಗಾಯಾಳುವನ್ನು ಜಮಖಂಡಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿ ನಂತರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಹಾಗೂ ಕಡಕೋಳ ಗ್ರಾಮದ ಲೆಕ್ಕಾಧಿಕಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವರದಿ ರಿಜ್ವಾನ್ ಹವಾಲ್ದಾರ್, Viva news Kannada.
ನಾವು ಕಡಕೋಳ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಜಿ, ಈಗ ಸಾಲಿ ಸದಸ್ಯರು ಸಂಜೀವ್ ಸೋಪ ದೇವ್ರವ್ರ. ನಮ್ಮ ಲಕ್ಷ್ಮಣ ಮಾದರ್ ಅಂತ ಹೇಳಿ ಅವ್ರು ನಮ್ದು ಹೊಳಿ ಬಂದ ಕೂಡಲೇ ಏನಾಕತಿ, ಆಚೆ ಕಡೆ ಹೊಳಿ ದೊಡ್ಡ ಹೊಳಿ ಆಕತಿ, ಈಚೆ ಕಡೆ ಒಂದು ಸ್ವಲ್ಪ ತಗ್ಗತ್ರಿ. ಈಚೆ ಕಡೆ ದಾಟಿ ಆಚೆ ಕಡೆ ಹೋಗ್ಬೇಕಾಗತ್ತೆ. ನಾವು ಮೋಟ್ರ್, ನಮ್ಮ ಮೋಟ್ರ್ ಅಲ್ಲೇ ಅದಾವ್ರಿ, ಎಲ್ಲರೂ ಮೋಟ್ರ್ ಅಲ್ಲೇ ಅದಾವು. ಇವರು ನಮ್ಮ ಕೆಲವೊಂದು ಜನ ಅರ್ಜಿ ಕೆರೆ ಮಂದಿ ಎಲ್ಲ ಆಚೆ ಕಡೆ ಹೋಗತ್ರಿ. ಸಂಡಸ್ ಕೊಡೋಕೆ ಜಾಗ ಇಲ್ರಿ, ಹೊಳಿ ಬತ್ತಲು ಭಾಳ ಪ್ರಾಬ್ಲಮ್ ಆಕತಿ. ಹಿಂಗಾಗಿ ಅವ ಅಕಸ್ಮಾತ್ ಮುಂಜಾನೆ ಹೋಗ್ಯಾನ್ರಿ. ಹೋದ ಕೂಡಲೇ ಅದು ಸ್ವಲ್ಪ ಇಷ್ಟು ನೀರು ಅದಾವ್ರಿ. ಇದು ನೀರು ದಾಟಿ ಹೋಗುವುದೇ ಅದು ಏಕ್ದಮ್ ಬಂದು ಮೊಸಳಿ ಹಿಡಿದು ಬಿಟ್ಟೈತೆ ಕಾಲು.
ಈಗ ಏನ ಡಾಕ್ಟರ್ಗಳು ಏನಂತ?
ಡಾಕ್ಟರ್ ಅಲ್ಲಿ ನಾವು ಬರ್ಗುಡ್ ಕಣಬೂರ್ ಕಡೆ ಓದ್ತಿದ್ರು, ಹಂಗ ಖಾಸಗಿ ದವಾಖಾನೆ. ಇಲ್ಲ, ಹಂಗ ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ತೀನಿ ಮಾಡಿ ನೋಡಿ, ನಾನು ಸ್ವಲ್ಪ ಎಕ್ಸ್ರೇ ತೆಗೆದ ಟ್ರೀಟ್ಮೆಂಟ್ ಮಾಡ್ಯಾರ ಇವ ಅಂತ ಬೇಡ ಅಂತೇಳಿ ಮತ್ತೆ ನಾವು ಗೌರ್ಮೆಂಟ್ ದವಾಖಾನೆ ತಂದಿದ್ವಿ. ಈಗ ಅವ್ರು ಟ್ರೀಟ್ಮೆಂಟ್ ಮಾಡಾಕತ್ತಾರ, ನೋಡ್ಬೇಕು ಏನು ಏನು ಹೇಳ್ತಾರೆ.
ನೀರ ಏನ್ ಭಾಳ ಬಂದಿತ್ತು ಸ್ವಲ್ಪ?
ಪೈಲ ಭಾಳ ಬಂದಿತ್ತು ರೀ, ಈಗ ಕಡಿಮೆ ಆಗೈತಿ. ನಿನ್ನೆ ಇಳ್ದತ್ರಿ ಹೊಳಿ. ಪೈಲ ನೆಲೆ ನೆಲೆ ಇದ್ದಿದ್ದಿಲ್ಲ ರೀ. ನಾವು ಬಿಟ್ಟು ನಾವು ತೊಗೊಂಡು ನಮ್ಮ ಹುಡುಗರೆಲ್ಲ ಹೋಗ್ತಿದ್ರು ಅಲ್ಲಿ. ಆಚೆ ಕಡೆ ನಮ್ಮ ಮೋಟ್ರ್ ಐತ್ರಿ. ಈಗ ಈ ಹೊಳಿ ಕಡಿಮೆ ಆಗೈತ್ರಿ. ಇಷ್ಟು ನೀರು ಅದಾವ್ರಿ. ಇಷ್ಟು ನೀರಾಗ ಅದು ಬಂದತ್ರಿ, ನೀರಾಗ ಕಂಡಿಲ್ರಿ ಅವಾಗ. ಅಯ್ಯ, ಹಿಂಗಾಗಿ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ತಂದಿದ್ವಿ ರೀ. ಅದಕ್ಕಾಗಿ ಏನೋ ನಮ್ಮ ತಹಶೀಲ್ದಾರ್ ತಲಾಟ್ ಸಾವಿರ ಹೇಳಿದ್ವಿ ಅವ್ರಿಗೆ. ಹೇಳಿದ್ವಿ, ತಹಶೀಲ್ದಾರ್ಗೂ ಫೋನ್ ಮಾಡಿ ಹೇಳ್ತೀವಿ ಅಂದಾರ ಅವರು. ಏನೋ ಅದು ಸಂಬಂಧಪಟ್ಟ ಅಧಿಕಾರಿಗಳು ಬಂದ ಅವು ಪಾಪ ಬಡ ಮನುಷ್ಯ ಅದಾರ, ದುಡ್ಕೊಂತ ನಾವು ಹೊತ್ತು ಹೊಂಟ್ರ ಮೇಸ್ತ್ರಿ ಅದಾನ್ರಿ ಅವ, ಮೋಟ್ರ್ ರಿಪೇರಿ ಮಾಡ್ತಾರ. ಅವಾಗ ಏನ್ರ ಪರಿಹಾರ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ.